Hi guys, welcome back to Prasannadhanush YouTube channel. Guys, ಇವಾಗ ತಾನೇ ಬರ್ತಾ ಇದೆ ಸೊ ಬಿಗ್ ಅಪ್ಡೇಟ್ ಅಂತಾನೆ ಹೇಳ್ಬೋದು MS Dhoni ಅವ್ರ ಬಗ್ಗೆ. ಸೊ ಏನಂತ ತಿಳ್ಕೊಂಬರೋಣ ಬನ್ನಿ. ಅದಕ್ಕಿಂತ ಮುಂಚೆ ನೀವೇ ನಮ್ಮ ಚಾನಲ್ ಫಸ್ಟ್ ಟೈಮ್ ಮಾಡ್ತಾ ಇದ್ದೀರಾ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಬಿಡಿರೋಣ ಅಂತ ಹೇಳ್ತಾ ಬನ್ನಿ, ಇವಾಗ ಏನು ಅಪ್ಡೇಟ್ ಅಂತ ತಿಳ್ಕೊಳ್ಳೋಣ.
ಸೊ ಗೈಸ್, Ruturaj Gaikwad ಅವರು ಇಂಜುರಿಯಿಂದ ಟೂರ್ನಿಮೆಂಟ್ ಇಂದಾನೆ ರೂಲ್ಡ್ ಔಟ್ ಆಗಿದ್ದಾರೆ.
ಎಸ್, ಇವಾಗ ಹೊಸ ಕ್ಯಾಪ್ಟನ್ ನಮ್ಮ MS Dhoni ಅವರು, ಈಗ ಹಳೆ ಕ್ಯಾಪ್ಟನ್ ಅವರು, ಸೊ ತಲಾ ಧೋನಿ ಅವರು.
ತಲಾ
ಸೊ ನೆಕ್ಸ್ಟ್ ಮ್ಯಾಚಿಂದ ಅವರು ನಡ್ಸ್ಕೊಂಡು ಹೋಗ್ತಾರೆ ಕ್ಯಾಪ್ಟನ್ ಆಗಿ,
ಸೊ ಗೈಸ್, ಲೀಡ್ ಮಾಡ್ತಾರೆ ಆಸ್ ಅ ಕ್ಯಾಪ್ಟನ್ ಆಗಿ. ನನಗೆ ಗೊತ್ತಿಲ್ಲ, ತುಂಬಾ ಜನ ಫುಲ್ ಖುಷಿ ಪಡ್ತಾ ಇರ್ತಾರೆ. ಎಸ್ಪೆಷಲಿ ತಲಾ ಫ್ಯಾನ್ಸ್ಗಳಂತೂ ಏನು ಎದ್ದೆದ್ದು ಕುಣಿತಾ ಇರ್ತಾರೆ. ಇವನ್ ನೋಡಿ, ಈ ಇಂಜುರಿ ಆಗಿದ್ರು ಕೂಡ ತುಂಬಾ ಜನ ಕಮೆಂಟ್ಸ್ಗಳನ್ನ ನೋಡ್ತಾ ಇದೆ, ಒಳ್ಳೇದಾಯ್ತು ನಮ್ಮ ತಲಾ ವಾಪಸ್ ಬಂದಿದ್ದಾರೆ ಕ್ಯಾಪ್ಟನ್ ಆಗಿ ಇನ್ಮೇಲೆ. ಆ್ಯಂಡ್ ಇನ್ನೊಂದು ಚಾನ್ಸಸ್ ಇರುತ್ತೆ ಗುರು, ಹೇಳೋಕ್ಕಾಗಲ್ಲ, ಮತ್ತೆ ರಿಟರ್ನ್ ಕಮ್ ಬ್ಯಾಕ್ ಮಾಡುವಂಥ ಚಾನ್ಸಸ್ ಕೂಡ ಜಾಸ್ತಿ ಇರುತ್ತೆ.
ಕಮ್ ಬ್ಯಾಕ್ ಮಾಡ್ತಾರೆ.
ಸಿ, ನಾನು ಹೇಳ್ತಾ ಇರೋದು ಅವರು ಇದುವರೆಗೂ ನಾನು ನೋಡಿರೋ ಮಟ್ಟಿಗೆ ಧೋನಿ ಅವರು ಈ ಸೀಸನಲ್ಲಿ ಎಸ್ಪೆಷಲಿ ಅವ್ರು ಎಲ್ಲೂ ಕೂಡ ಇನ್ವಾಲ್ವ್ಮೆಂಟ್ ತೋರಿಸಿಲ್ಲ. ಅಂದರೆ Ruturaj Gaikwad ಅವ್ರಿಗೆ ಒಂದು 2 ಇಯರ್ಸ್ ಟೈಮ್ನ ಕೊಟ್ಟರು. ಅವ್ರು ಅಷ್ಟರಲ್ಲಿ ನೀವು ಮೆಚೂರ್ ಆಗಪ್ಪ, ನಿನ್ಗೆ ಏನು ಬೇಕೋ ಅದನ್ನ ನಾನು ಸಪೋರ್ಟ್ ಮಾಡ್ತೀನಿ ಅಂತ ಅಂಡರ್ ಧೋನಿ ಹಿಂದೆ ನಿಂತ್ಕೊಂಡು ಸ್ವಲ್ಪ ಸಪೋರ್ಟ್ ಮಾಡಿದ್ರು. ಬಟ್ ಈ ಸೀಸನಲ್ಲಿ ಅದು ಕಂಪ್ಲೀಟಾಗಿ ಕಾಣಿಸ್ತಾ ಇಲ್ಲ ಅವರೇ.
ಇವಾಗ 5 ಮ್ಯಾಚ್ ಆಡಿದ್ದಾರೆ, ಅದರಲ್ಲಿ ಒಂದು ಮಾತ್ರ ಗೆದ್ದಿರೋದು, ಇನ್ನು 4 ಮ್ಯಾಚ್ ಕಂಟಿನ್ಯೂ ಆಗಿ ಸೋತ್ಕೊಂಡ್ ಬರ್ತಾ ಇದ್ದಾರೆ.
ಎಕ್ಸಾಕ್ಟ್ಲಿ.
ಸೊ ಇನ್ಮೇಲೆ ಇರೋ ಲೈಕ್ ಮ್ಯಾಚ್ಗಳನ್ನೆಲ್ಲ ಗೆದ್ಕೊಂಡ್ರೆ ಸೊ ಪ್ಲೇ ಆಫ್ಗೆ ಎಂಟ್ರಿ ಆಗೋದು ಆರಾಮಾಗ್ಬಿಡುತ್ತೆ ಅವ್ರಿಗೆ.
ಸೊ ಅಂದರೆ ಕಷ್ಟ ಅಂತ ನಾನು ಹೇಳ್ತಲ್ಲ. ಸಿ, ನಾವು RCB ಅವರು ಕೂಡ ಕಮ್ ಬ್ಯಾಕ್ ಮಾಡಿದ್ದೀವಿ. ಆ್ಯಂಡ್ ಇವಾಗ CSK ಅವರಿಗೆ RCB ಅವರ ಸಿಚುವೇಶನ್ಸು RCB ಫ್ಯಾನ್ಸ್ಗಳ ಬಗ್ಗೆ ತುಂಬ ಚೆನ್ನಾಗಿ ಗೊತ್ತಾಗಿರುತ್ತೆ. ಯಾಕಂದರೆ ಕನ್ಸಿಕ್ಯೂಟಿವ್ ಆಗಿ ಸೋಲ್ತಾ ಇದ್ರು ಕೂಡ ಎಲ್ಲೋ ಒಂದು ಕಡೆ ಎಷ್ಟು ಫ್ರಸ್ಟ್ರೇಷನ್ ಆಗ್ತಾ ಇದ್ದಾರೆ, ಧೋನಿ ಅವರಿಗೆ ಬೈತಾ ಇದ್ದಾರೆ. ಬಟ್ ನಾವು ಎಲ್ಲೂ ಕೂಡ ಅಷ್ಟು ಸತಿ ಸೋಲ್ತಾ ಇದ್ರು ಕೂಡ ವಿರಾಟ್ ಕೊಹ್ಲಿ ಅವ್ರ ಕ್ಯಾಪ್ಟನ್ಸಿ ಬಗ್ಗೆ ಒಂದಿನಕ್ಕೂ ನಾವು ಮಾತಾಡಲಿಲ್ಲ. ಆ್ಯಂಡ್ ವಿರಾಟ್ ಕೊಹ್ಲಿ ಅವ್ರ ಬಗ್ಗೆ ಅಂತೂ ನಾವು ಮಾತಾಡಲಿಲ್ಲ. ಆ್ಯಂಡ್ ಎಷ್ಟೊಂದು ಜನ ತುಂಬ ಜನ ಪರ್ಫಾರ್ಮೆನ್ಸ್ ಮಾಡದೇ ಇದ್ದವರು ಕೂಡ ಅವ್ರ ಬಗ್ಗೆ ನಾವು ಏನು ಮಾತಾಡೋಕೋಲ್ಲ, ಬಿಡು ಅವತ್ತೊಂದು ದಿನ ಮಾತಾಡ್ತೀವಿ, ಬೈಕೊಂತೀವಿ, ಬಟ್ ಅದಾದ್ಮೇಲೆ ಅದನ್ನು ಎತ್ಕೊಳ್ಳೋಕೆ ಹೋಗಲ್ಲ, ಬಿಡು ಹೊಸ ಮ್ಯಾಚಸ್ಸು ಹೊಸ ಇದು ಅಂತ ಹೇಳ್ತೀವಿ.
ಎಸ್
ಸಿ, ಇವತ್ತು ಮ್ಯಾಚ್ ನಡೀತಾ ಇರೋದು, ಇವತ್ತು ಇನ್ ಕೇಸ್ ನಾವು DC ಮೇಲೆ ಸೋತ್ರು ಕೂಡ ನಾವು ಪರವಾಗಿಲ್ಲ ಬಿಡು, ಇನ್ನೊಂದು ಮ್ಯಾಚ್ ನೋಡ್ಕೊಳ್ಳೋಣ ಅಂತ ಅಂತೀವಿ.
ಗೈಸ್, ಆ್ಯಕ್ಚುಲಿ ಒಬ್ರಿಗೆ ಮಾತ್ರ ಹೆವಿ ಖುಷಿಯಾಗಿರುತ್ತೆ. ಯಾರಿಗೆ ಅಂತಂದರೆ ಸೊ CSK ಫ್ಯಾನ್ಸ್ಗಿಂತ ಹೆವಿ ಖುಷಿಯಾಗಿರೋದು ಯಾರಿಗೆ ಅಂತಂದರೆ ಅಂಬಾಟಿ ರಾಯುಡು ಮಾತ್ರ.
ಅಂಬಾಟಿ ರೈಡು
ಅವರು ಮಾತ್ರ ಹೆವಿ ಖುಷಿಲಿರ್ತಾರೆ.
ಅವರು.
ಅಬ್ಬಾ ಕಾಯ್ತಾ ಇದ್ರೇನೋ ಅವರು CSK captain ಇವ್ರು ಆಗಬೇಕು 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 ಅಂತ. ಸೊ 2 ವರ್ಷದಿಂದ ಇವ್ರು ಮಾಡ್ತಾ ಇದ್ರು. ಇವಾಗ ಲೈಕ್ ಅದೇನು ಹೇಳ್ತಾರಲ್ಲ, ದೇವರು ವರ ಕೊಟ್ಟಿದ್ದಾರೆ ಅಂದರೆ ಅಂಬಾಟಿ ರಾಯುಡು ಕೇಳ್ಕೊಂಡಿರ್ತಾರೆ ಏನೋ ಗೊತ್ತಿಲ್ಲ, ಕ್ಯಾಪ್ಟನ್ ಇವರೇ ಆಗಬೇಕು ಅಂತ. ಸೊ CSK coach ಅವರು ಅನೌನ್ಸ್ಮೆಂಟ್ ಮಾಡಿದ್ದಾರೆ ಇವಾಗ ಸದ್ಯಕ್ಕೆ.
ಸೊ ಆಸ್ ಅ ಬ್ಯಾಟರ್ ಆಗಿ ಮೇ ಬಿ ಎಲ್ಲೋ ನನ್ಗನ್ಸಿದ್ದು ಹೊಡೆತ ಬೀಳುತ್ತೆ ಅಂತ ಕ್ವಶನ್ ಮಾರ್ಕ್ ಮಾಡಿದ್ರೆ ನನಗೆಲ್ಲೋ ಅನಿಸ್ತಾ ಇಲ್ಲ ಗುರು, ಏನಂತ ಪರ್ಫಾರ್ಮೆನ್ಸ್ ಏನು ಬರ್ತಾ ಇಲ್ಲ, ಅವ್ರ ಫಾರ್ಮಲ್ಲಿ ಕಾಣಿಸ್ಕೊಂತ ಇಲ್ಲ.
ಅಂತ ಪರ್ಫಾರ್ಮೆನ್ಸ್ ಏನು ಬರ್ತಾ ಇಲ್ಲ.
ಸೊ ಈಗ ಏನಪ್ಪಾ ಅಂತಂದ್ರೆ ಮೇ ಬಿ ನನಗನ್ಸ್ತಾ ಇರೋದು ಅವ್ರು ಓಲ್ಡ್ ಬ್ಯಾಟಿಂಗ್ ಆರ್ಡ್ರೆ ಡಿಸ್ಮೆಂಟಲ್, ಅವ್ರು ಯಾರು ಒಬ್ಬನೂ ನಿಂತ್ಕೊಂಡಿರೋದೇ. ನನ್ನ ಪಾಪ ರಚಿನ್ ರವೀಂದ್ರ ಬಗ್ಗೆ ಮಾತಾಡೋಕೆ ಹೋಗ್ಬಾರ್ದು, ಡೆವಾನ್ ಕಾನ್ವೆ ಈಗೀಗ ಬರ್ತಾ ಇರೋದು, ಅವರು ಸ್ವಲ್ಪ ಕನ್ಸಿಸ್ಟೆನ್ಸಿಯಾಗಿ ರನ್ಸ್ ಸ್ಕೋರ್ ಮಾಡ್ತಾರೆ. ಬಟ್ ನನಗೆ ಇಲ್ಲಿ ಕೊರತೆ ಅನಿಸ್ತಾ ಇರೋದು ಏನಂತಂದ್ರೆ ಇಲ್ಲಿ 6 ಸೀಟರ್ಸ್ಗಳ ಕೊರತೆ ಕಾಣಿಸ್ತಾ ಇದೆ. ಎಸ್ಪೆಷಲಿ ರಚಿನ್ ರವೀಂದ್ರ ಅವ್ರು ಚೆನ್ನಾಗಿ ಹೊಡಿತಾ ಇದ್ರು, ಯಾಕೆ ಆ ಥರ ಡಿಪ್ ಆಗೋದ್ರು ನಂಗೆ ಅರ್ಥ ಆಗ್ತಾ ಇಲ್ಲ. ಸಿ, ಪಾಕಿಸ್ತಾನ ಮೇಲೆ ಈಗ ಚಾಂಪಿಯನ್ಸ್ ಟ್ರೋಫಿಲಿ ಏನು ನಡೀತೋ ಸಖತ್ತಾಗಿ ಆಡಿದ್ರು, ಸೆಂಚುರಿಗಳು ಸೆಂಚುರಿ ಮೇಲೆ ಮಾಡಿದ್ರು. ಆಕ್ಚುಲಿ 2 ಸೆಂಚುರಿ ಮಾಡಿದ್ದಾರೆ.
ಹೌದು, ನಮ್ಮ ಇಂಡಿಯಾ ಮ್ಯಾಚ್ ಮೇಲೆ ಆಡಲಿಲ್ಲ, ಬೇರೆ ಮಾಡಿದ್ರು.
ಬಟ್ ಇಲ್ಲ, ಒಂದು ಇಂಟೆಂಟ್ ತೋರಿಸ್ರು, 40+ ರನ್ಸ್ ಹೊಡೆದ್ರು ಗುರು, ಅದು ಇಂಟೆಂಟ್, ಅದು ಅದ್ಭುತವಾದ ಕ್ಯಾಚ್ ಹಿಡಿದ್ರು. ಶುಭಮನ್ ಗಿಲ್ ಅವ್ರು ಹಿಡಿದಿಲ್ಲ ಅಂದ್ರೆ ಆ ಮ್ಯಾಚ್ ಅವ್ರು ಬೇರೆ ಕಡೆ ಬೇರೆ ಥರನೇ ಟರ್ನ್ ಆಗಿರೋದು ಫೈನಲಲ್ಲಿ, ಅದು ಬೇರೆ ಥರ ಪ್ರಶ್ನೆ.
ಎಸ್,
ಬಟ್ ಸ್ಟಿಲ್ ಇಲ್ಲಿ ಇವಾಗ ಏನಪ್ಪ ಒಂದು ಅಂತಂದ್ರೆ ನನಗೆ ಪರ್ಸ್ನಲ್ ಆಗಿ ಅನ್ನಿಸ್ತಾ ಇರೋದು, ರಚಿನ್ ರವೀಂದ್ರ ಅವರು ಇಂಟೆಂಟ್ ತೋರಿಸಲ್ಲ, ಮೇ ಬಿ ಅವರು ಕ್ಯಾಪ್ಟನ್ಸಿಯಲ್ಲಿ ಹೇಳ್ಕೊಟ್ಟಿದ್ದಾರೆ, ನೀವು ಸ್ವಲ್ಪ ನಿಧಾನಕ್ಕೆ ಪಾರ್ಟ್ನರ್ಶಿಪ್ ತೊಗೊಂಬಂದು ಕೊಡಿ, ನಾನು ನೆಕ್ಸ್ಟ್ ಫಿನಿಶ್ ಮಾಡ್ಕೊಂತೀವಿ ಅಂತ ಆ ಥರನೂ ಇರ್ಬೋದು. ರವೀಂದ್ರ ಜಡೇಜಾ ಅವ್ರ ಇದರಲ್ಲೂ ಇಂಟೆಂಟ್ ನಾನು ನೋಡಲಿಲ್ಲ ಎಲ್ಲೂ ಕೂಡ, ಈ ಒಂದು 4 ಮ್ಯಾಚಸ್ಸಲ್ಲೂ ಕೂಡ.
ಸೊ ಕೊರತೆ ಬರ್ತಾ ಇರೋದು ಇಂಟೆಂಟಲ್ಲಿ. ನನಗನ್ನಿಸ್ತಾ ಇರೋದು ಧೋನಿ ಅವರು ಇದನ್ನು ಕೂತ್ಕೊಂಡು ಮಾತಾಡ್ತಾರೆ. ಆ್ಯಂಡ್ ಇವಾಗ ಬಿಗ್ ಬ್ಲೋ ಅಂತಲೂ ನಾನು ಹೇಳ್ತೀನಿ. ಕ್ಯಾಪ್ಟನ್ಸಿ ವೈಸ್ಗೆ ನನಗೇನು ಬಿಗ್ ಬ್ಲೋ ಅಲ್ಲ, ಬಟ್ ಆಸ್ ಅ ಬ್ಯಾಟರ್ ಆಗಿ ಯಾರೋ ಒಬ್ರು ಇರಬೇಕು.
ಹೌದು.
ಮೇನ್ ಸ್ಟ್ರೆಂತ್ ಆಗಿ ಅವ್ರ ಕಡೆ ಇದ್ದಿದ್ದು ಓಪನಿಂಗಲ್ಲಿ ಚೆನ್ನಾಗಿ ಆಡ್ತಾ ಇದ್ದಂಥ ವ್ಯಕ್ತಿ ಇವಾಗ ಸಡನ್ ಆಗಿ ಹೋಗಿರೋದು. ಆ್ಯಂಡ್ ಏನು ಇವಾಗೇನು ಈ ಸತಿ ಫಾರ್ಮಲ್ಲಿ ಇಲ್ಲ. ಈಗ ಯಾರು ಕ್ವಶನ್ ಮಾರ್ಕ್ ಏನಪ್ಪಾ ಅಂದರೆ ಯಾರು ರಿಪ್ಲೇಸ್ಮೆಂಟ್ಗೆ ಬರಬಹುದು.
ಎಸ್ ಗೈಸ್, ನಿಮ್ಗೆ ಏನನ್ಸುತ್ತೆ? ಸೊ MS Dhoni ಅವರು ಕ್ಯಾಪ್ಟನ್ ಆಗಿರೋದು ಎಷ್ಟು ಖುಷಿ ಇದೆ? ಆ್ಯಂಡ್ ತಲಾ ಫ್ಯಾನ್ಸ್ಗಂತೂ ಫುಲ್ ಖುಷಿ ಇದೆ. ಈವನ್ ನಮಗೂ ಕೂಡ ಅವ್ರು ಕ್ಯಾಪ್ಟನ್ ಆಗಿರೋದು ಖುಷಿನೇ. ಸೊ ಅದ್ರ ಬಗ್ಗೆ ಕಮೆಂಟ್ ಮಾಡಿ ತಿಳಿಸಿ.
ಆ್ಯಂಡ್ ಎಸ್, ಸೊ ಗೈಸ್, ನಿಮ್ಗೆ ಅನ್ಸುತ್ತೆ ಇನ್ಮೇಲೆ ಮತ್ತೆ CSK come back ಮಾಡ್ಬೋದು ಆ ತಲಾ ಅಂಡರಲ್ಲಿ? ಕ್ವಶನ್ ಮಾಡಿ ತಿಳಿಸಿ. ಸೊ ಆ್ಯಕ್ಚುಲಿ ನನಗನ್ನಿಸ್ತಾ ಇರೋದು ಕಮ್ ಬ್ಯಾಕ್ ಮಾಡುವಂಥ ಚಾನ್ಸಸ್ ಇದೆ ಗುರು. 50-50 ಅಂತಲ್ಲ, ನಾನು 99% ಚಾನ್ಸಸ್ ಕೂಡ ಕೊಡ್ತೀನಿ. ಯಾಕಂದ್ರೆ ಈಗ ಅಲ್ಲಿ ಟೂರ್ನಿಮೆಂಟ್ ಗುರು, 5 ಮ್ಯಾಚ್ ಅಷ್ಟೇ, ಏನು ಬೇಕಾದ್ರೆ ಆಗ್ಬೋದು.
ಹೌದು.
IPL ಅಂದ್ರೆ ಒಂಥರ ಡಿಫ್ರೆಂಟ್ ಟೂರ್ನಿಮೆಂಟು. ಡೆಲ್ಲಿ 3ಕ್ಕೆ 3 ಗೆದ್ದಿರೋರು 3ಕ್ಕೆ 3 ಸೋಲ್ಬೋದು. RCB ಅವ್ರಿಗೆ ಈಗ ಕನ್ಸಿಕ್ಯೂಟಿವ್ ಆಗಿ ಗೆಲ್ತಾ ಇರೋದು ಲೈಕ್ ಮತ್ತೆ ಸೋಲ್ಬೋದು, ಮತ್ತೆ ರಿಟರ್ನ್ ಕಮ್ ಬ್ಯಾಕ್ ಮಾಡ್ಬೋದು.
ಗೈಸ್, ಇವತ್ತು ಮ್ಯಾಚ್ ಆಲ್ರೆಡಿ ನಡೀತಾ ಇದೆ. ಸೊ ಇನ್ ಬಿಟ್ವೀನ್ ಕೂಡ ಅಪ್ಡೇಟ್ ಇದು ಬಂದಿದ್ದು, ಹಂಗಾಗಿ ನಿಮಗೆ ತಿಳಿಸ್ತಾ ಇದ್ದೀವಿ. ಸೊ ನಮ್ಮ RCB ಗೆಲ್ಲಿ ಇವತ್ತಿನ ಮ್ಯಾಚಲ್ಲಿ.
ಏನು ಅನ್ಸುತ್ತೆ ಗೈಸ್, ಧೋನಿ ಅವರ ಈ ಒಂದು ಕ್ಯಾಪ್ಟನ್ಸಿ ಕೊಟ್ಟಿರೋದು? ಇಲ್ಲ ಅಂತಂದ್ರೆ ಬೇರೆ ಯಾರಿಗಾದ್ರೂ ಕೊಡ್ಬೋದಾಗಿತ್ತಾ? ಸ್ಯಾಮ್ ಕರಣ್ ಅವ್ರಿಗೆ ಒಂದು ಎಕ್ಸ್ಪೀರಿಯನ್ಸ್ ಇದೆ ಕ್ಯಾಪ್ಟನ್ಸಿ ಮಾಡಿ. ಅಂಡ್ ಅಂದರೆ ಲೀಗ್ ಮ್ಯಾಚಸ್ಗಳಲ್ಲಿ ಆ್ಯಕ್ಚುಲಿ ಜಡೇಜಾ ಅವ್ರಿಗೂ ಕೂಡ ಇದ್ರು.
ಈವನ್ ಜಡೇಜಾ ಅವರು ಕೂಡ ಇದ್ರು, ಅವ್ರಿಗೂ ಕೊಡ್ಬೋದಿತ್ತು.
ಬಟ್ ಜಡೇಜಾ ಅವರು ಅವ್ರು ಇಲ್ಲ, ಅವರ ಅಷ್ಟು ಅವ್ರು ಒಂದ್ಸತಿ ಕೊಟ್ಟಿದ್ರು, ಬಟ್ ಅವ್ರು ಫ್ಲಾಪ್ ಆದರು, ಕಂಪ್ಲೀಟ್ ಫ್ಲಾಪ್ ಆದರು. ಅವರು ಆ ಪ್ರೆಷರ್ ತೊಗೊಳಕ್ಕೆ ರೆಡಿ ಇಲ್ಲ ಅಂತ ಮತ್ತೆ ರಿಟರ್ನ್ ತೊಗೊಂಡ್ರು ಆ್ಯಕ್ಚುಲಿ CSK management ಅವರು.
ಎಸ್,
ಬಟ್ ಈಗ ಸದ್ಯಕ್ಕೆ ಒಬ್ಬ ಯಂಗ್ಸ್ಟರ್ನ ಹುಡುಕ್ತಾ ಇದ್ರು. ರಜತ್ ಪಾಟೀದಾರ್ ಅವ್ರ ಥರ ಮಾಡೋಣ ಅಂತ ಹೋದ್ರು ಅವರು. ಬಟ್ ರಜತ್ ಪಾಟೀದಾರ್ ಅವ್ರ ಕಾಲ್ಭಾಗನೂ ಆಗಲ್ಲ. ಆ್ಯಕ್ಚುಲಿ ರಜತ್ ಪಾಟೀದಾರ್ಗಿಂತ ಮುಂಚೆನೇ ಇವ್ರು ಕ್ಯಾಪ್ಟನ್ಸಿ ಕೊಟ್ಟಿದ್ದು, ಅದು ಬೇರೆ ವಿಚಾರ. ಫ್ಲಾಪ್ ಆದರು ಅಷ್ಟೇ, ಕ್ಲಿಕ್ ಆನ್ ಆಗಿಲ್ಲ.
ಬಟ್ ಕ್ಲಿಕ್ ಆನ್ ಆಗಲಿಲ್ಲ ಅಷ್ಟೇ.
ರಜತ್ ಪಾಟೀದಾರ್ ಥರ ಸಕ್ಸಸ್ಫುಲ್ ಸಿಗಲಿಲ್ಲ ಅವ್ರಿಗೆ. ಬಟ್ ಎನಿವೇಸ್ ಗೈಸ್, ಏನು ಅನ್ಸುತ್ತೆ ನಿಮಗೆ? ಆ ಪರ್ಟಿಕ್ಯುಲರ್ ಬ್ಯಾಟರ್ನ ಯಾರು ರಿಪ್ಲೇಸ್ಮೆಂಟ್ ಮಾಡ್ಬೋದು? ಆಮೇಲೆ ಸುಮ್ಮನೆ ದೀಪಕ್ ಹುಡ್ಡ ಅಂತ ಹೇಳ್ಬಿಡಿ ಗೈಸ್. ಸೊ ದೀಪಕ್ ಹುಡ್ಡ ಅವ್ರನ್ನ ನನಗೆ ಆಡ್ಸೋದು ಪ್ಲೇಯಿಂಗ್ ಲೆವೆನಲ್ಲೆಲ್ಲ ಅವ್ನ ಕ್ರಿಕೆಟಿಂದ ಆಚೆ ಇಟ್ಬಿಡ್ತೀನಿ. ಆಸ್ ಅ ಪ್ಲೇಯರಾಗಿ ಬೇಜಾರಾಗುತ್ತೆ ಗುರು, ಒಂದು ಚಾನ್ಸ್ ಸಿಕ್ಕಿರುತ್ತೆ, ನೀವು ಆಡ್ಬೇಕು ನೀಟಾಗಿ. ಬಟ್ ರಾಹುಲ್ ತ್ರಿಪಾಠಿ ರಿಪ್ಲೇಸ್ ಮಾಡುವಂಥ ಚಾನ್ಸಸ್ ಜಾಸ್ತಿನೂ ಇರುತ್ತೆ. ಅವ್ರಿಗೆ ಒಂದು ಸ್ವಲ್ಪ ಧೋನಿ ಅವರು ಒಂದು ಸ್ವಲ್ಪ ಮಾರ್ಗದರ್ಶನ ಮಾಡಬೇಕು ಅಂತ ಅನ್ಸುತ್ತೆ ಪರ್ಸ್ನಲಾಗಿ ನನಗೆ.
ಎಸ್ ಗೈಸ್, ನೀವು ಕಮೆಂಟ್ ಮಾಡಿ ತಿಳಿಸಿ ಯಾರು ರಿಪ್ಲೇಸ್ಮೆಂಟ್ ಅವರಿಗೆ ಅಂತ. ಸೊ ಗೈಸ್, ಇದಾಗಿತ್ತು ಅಪ್ಡೇಟು. ಸೊ ಏನು ಕಮೆಂಟ್ ಮಾಡಿ ತಿಳಿಸಿ. ಇನ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿ ತನಕ ಬಾಯ್.